ಪ್ರದೇಶದಲ್ಲಿ ಒಂದು ಗಾದೆ ಇದೆ, ಮಾಡಿದವರು ಪಾಪ ಆಡದವ್ರ ಬಾಯ್ಲಿ ಅಂತ. ಈ ಲೋಕದಲ್ಲಿ ಅತಿ ಹೆಚ್ಚು ಕರ್ಮ ಕಟ್ಕೊಳ್ತಿರೋದು ಎಲ್ಲಿ ಗೊತ್ತಾ? ನಾವೆಲ್ಲ ಗೊತ್ತಿಲ್ಲದರು ವಿಚಾರ ಮಾತಾಡಿ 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 ಕುಂತುತ್ತಾವ ನಿಂತುತ್ತಾವ ಅರೋ ಸುದ್ದಿ ಎಲ್ಲ ಮಾತಾಡ್ಬಿಟ್ಟು ಯಾಕೆ ಹೋಗವ ಅಂದ್ರೆ ಅಂದ್ರು ಅಂತಾರೆ ಕಣ ಅಂದ್ಬಿಟ್ಟು ಎಲ್ಲ ಅಂದ್ಬಿಟ್ಟು. ಹಿಂಗೆ ಒಂದು ರಾಜ್ಯ, ಆ ರಾಜ್ಯದ ರಾಜ ಒಂದ್ ದಿವಸ ಅನ್ನ ಸಂತರ್ಪಣೆ ಏರ್ಪಾಡು ಮಾಡಿದ್ದ. ಎಲ್ರಿಗೂ ಊಟ ಹಾಕಿಸ್ತಾ ಇದ್ದ. ಇವತ್ತಾಗೆ ಸಾಮ್ಯಾನ ಇಲ್ಲ, ಚೇರ್ ಇಲ್ಲ, ಟೇಬಲ್ ಇಲ್ಲ. ಒಂದು ದೇವಸ್ಥಾನದ ಪ್ರಾಂಗಣ ಅಂದ್ರೆ ವಿಶಾಲವಾದ ಮೈದಾನ, ಸಾವಿರಾರು ಜನ ಕೂತ್ಕೊಂಡು ಅನ್ನ ತಿಂತಿದ್ರು. ಆ ಊಟ ಮಾಡೋ ಮೊದ್ಲು ಎಲ್ರಿಗೂ ಅನ್ನ ಬಡಿಸವ್ರೆ, ಸಾಂಬಾರ್ ಬಡಿಸವ್ರೆ, ಪಲ್ಯ ಹಾಕವ್ರೆ, ಉಪ್ಪಿನಕಾಯಿ ಹಾಕವ್ರೆ, ಎಲ್ಲ ಹಾಕಾಯ್ತು. ಆದ್ರೆ ಇವತ್ ನಂಗೆ ಆತ್ರ ಇಲ್ಲ. ಅನ್ನ ತಿನ್ಬೇಕಾದ್ರೆ ಜನಕ್ಕೆ ಪ್ರಾರ್ಥನೆ ಹಾಕ್ಬೇಕು ಅಥವಾ ಧೂಪ ಹಾಕ್ಬೇಕು ಪದ್ಧತಿ ಇತ್ತು. ಅಲ್ಲಿ ಮಂತ್ರ ಮಂತ್ರೋಚ್ಚಾರಣೆ ಆಗ್ತಾ ಇತ್ತು, ಎಲ್ಲ ಕೈ ಮುಖಂಡ್ ಕೂತವ್ರೆ, ಅನ್ನ ಬಡ್ಸಾಗೈತೆ. ಅಲ್ಲಿ ಆಕಾಶದಲ್ಲಿ ಒಂದು ಗರುಡ ಪಕ್ಷಿ ಒಂದು ಸತ್ತ ಸರ್ಪ ಹಿಡ್ಕೊಂಡು ಹೋಗ್ತಿತ್ತು. ತನ್ನ ಕಾಲುಗರಲ್ಲಿ ಕಚ್ಕೊಂಡು ಆ ಸತ್ತ ಸರ್ಪವನ್ನು ಹಿಡ್ಕೊಂಡು ಹೋಗ್ತಾ ಇತ್ತು. ಈ ಜನಗಳು ಕುಳಿತಿದ್ರಲ್ಲ ಊಟಕ್ಕೆ, ಅದೇ ನೇರದಲ್ಲಿ ಹಾರ್ಕೊಂಡು ಹೋಗ್ತಾ ಇತ್ತು ಗರುಡ ಪಕ್ಷಿ. ಆ ಸರ್ಪದ ಬಾಯಿಂದ ವಿಷ ತೊಟ್ಟುಕ್ತಾ ಇತ್ತು. ಯಾವಾಗ ಜನಗಳು ಕುಳಿತಿದ್ದ ನೇರಕ್ಕೆ ಆ ಪಕ್ಷಿ ಬಂತೋ, ಸರ್ಪದ ಬಾಯಿಂದ ಹೊರಟ ಒಂದು ವಿಷದ ಹನಿ ಅಲ್ಲಿ ಯಾವನು ಅವನ ಗ್ರಹಚಾರ ಕುಂತಿದ್ನಲ್ಲ, ಅವನ ಅನ್ನದ ಮೇಲೆ ಬಿದ್ದೋಯ್ತು ವಿಷ. ಇವನು ಗೊತ್ತಿಲ್ಲ, ಇವನಿಗೇನು ಗೊತ್ತು? ಕಣ್ಣು ಬಿಟ್ಟ, ಎಲ್ರು ಊಟ ಮಾಡಿ ಅಂದ್ರು, ಅನ್ನ ಕಲಿಸ್ತಾ ತಿಂದ. ತಿಂತವನೇ ವಿಷ ಬೆರೆಸಿದ ಅನ್ನ ಪೂರ್ತಿಯಾಗಿ ತಿನ್ನುವಷ್ಟರಲ್ಲಿ ಮೈ ಬೆವರ್ತು, ಕಣ್ಣಾಲಿಗಳು ತಿರುಗಿದ್ವು, ತಲೆ ಸುತ್ತು ಬಂತು. ಏನೋ ಆಯ್ತು ಏನೋ ಆಯ್ತು ಒಂದು ಅಕ್ಕಪಕ್ಕದವ್ರೆ ನೀರ್ ಕುಡಿಯೋ ನೀರ್ ಕುಡಿಯೋ ಅಂತಾರೆ. ಮತ್ತಷ್ಟು ನೀರ್ ಕುಡ್ದ ವಿಷ ಜಾಸ್ತಿ ಆಯ್ತು. ಚಿಟ್ಟನ ಚೀರಿ ಅಲ್ಲೇ ಪ್ರಾಣ ಬಿಟ್ಟ ಅವನು. ಪ್ರಾಣ ಬಿಟ್ಟ. ಯೋ, ಎಲ್ಲಾ ಗುಂಪು ಕುಡಿದ್ರು, ಯಾಕೆ ಸತ್ತೋದ ಇವನು, ಏನಾಯ್ತು? ಊಟದಲ್ಲಿ ಏನಾದ್ರೂ ವ್ಯತ್ಯಾಸ ಆಗಿದ್ರೆ ನಾವೆಲ್ಲ ಸಾಯ್ಬೇಕಿತ್ತು, ಅವನೊಬ್ಬ ಯಾಕೆ ಸತ್ತ? ಅನ್ನ ವಿಷ ಆಗಿದ್ಯಾ ಅಂತ ಒಬ್ಬ, ಇಲ್ಲ ಹಾರ್ಟ್ ಅಟ್ಯಾಕ್ ಆಗದೆ ಅಂತ ಒಬ್ಬ, ಇಲ್ಲ ದೇಹ ಎಲ್ಲ ನೀಲಿ ಬಣ್ಣ ಆಗದೆ ಅಂದ್ಮೇಲೆ ವಿಷ ಬೆರ್ತದೆ. ಏನಪ್ಪಾ ಮಾಡೋದು? ಪಾಪ ಹೆಂಡತಿ ಮಕ್ಳು ಬಂದ್ಗಳು ಅಂತ ಅಳ್ತಿದ್ರು. ಆ ಮಹಾರಾಜ ಬಂದು, ಅಮ್ಮ ಅಳಬೇಡ ತಾಯಿ, ಏನೋ ಅಚಾತುರ್ಯ ಆಗದೆ ಅಂತೇಳಿ ಅವ್ರಿಗೇನೋ ಒಂದಷ್ಟು ದುಡ್ಡು ಕಾಸು ಕೊಟ್ಟು ಕಳಿಸ್ತಾ. ಮುಗೀತಲ್ಲಪ್ಪ, ಮಹಾರಾಜರಿಗೂ ಬೇಸರ ಆಯ್ತು, ನಾನು ಅನ್ನ ಹಾಕೋಕ್ ಹೋಗಿ ಎಂತ ಕೆಲಸ ಆಗೋಯ್ತಪ್ಪ. ಸರಿ, ಅವನ್ ಸತ್ತ, ಅವನ ಆತ್ಮ ಹೋಯ್ತು ಯಮಲೋಕಕ್ಕೆ. ಅವನ ಧರ್ಮ ಕರ್ಮಗಳ ನಿರ್ಣಯ ಅನುಸಾರ ಅವನ ಸ್ವರ್ಗನ ನರಕನ ಕಳಿಸಿದ್ರು. ಮತ್ತೀಗ ಅವನು ಕೊಂದ ಕರ್ಮ ಯಾರ್ ತಲೆ ಕಟ್ಟಬೇಕು ಅಂತ ಯೋಚನೆ ಬಂದ್ಬಿಡ್ತವ್ರಿಗೆ. ಈಗ ಅವ್ನ್ ಸಾಯಿಸ್ತೋರ್ ಯಾರು ಅಂತ ಬರಿಬೇಕಲ್ಲ ಅಲ್ಲಿ. ನಾವಿಲ್ಲಿ ಡೆತ್ ರಿಪೋರ್ಟ್ ಅಂತ ಬರೀತಾರೆ, ಎಲ್ಲ ಆದ್ಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದವ್ರು ಬರೀತಾರೆ ಯಾಕೆ ಸತ್ರು ಅಂತ. ಅಲ್ಲಿ ಚಿತ್ರಗುಪ್ತ ಕೇಳ್ದ ಯಮರಾಜನ, ಸ್ವಾಮಿ ಇವನು ಕೊಂದ ಕರ್ಮ ಯಾರ್ ತಲೆಗೆ ಬರಿಯಾನೆ ಅಂದ. ಅಲ್ಲೊಬ್ಬ ಕೂತಿದನಂದ, ಆ ಮಹಾರಾಜನ್ ತಲೆಗೆ ಬರಿ, ಅವನೇ ಅಲ್ವಾ ಊಟ ಹಾಕ್ಸ್ತಿದ್ವನು ಅಂದ. ಇನ್ನೊಬ್ಬ ಅಂದ, ಅಯ್ಯೋ ಧರ್ಮನೇ ಬೇಡವೇನೆಯ, ಅವನ ಅನ್ನ ಹಾಕ್ಸುದ್ದೆ ತಪ್ಪ, ಅವನ ಹೆಸ್ರಿಗೆ ಯಾಕೆ ಬರ್ದಿರಿ ಅಂದ. ಅವನ ಹೆಸ್ರು ಬೇಡ. ಇನ್ನೊಬ್ಬ ಅಂದ, ಆ ಗರುಡ ಪಕ್ಷಿ ಹೆಸರು ಬರೆದು ಬಿಡಿ, ಅತ್ತಾನೆ ಆವಿಡ್ಕೊಂಡು ಹೋಯ್ತಿದ್ದದ್ದು ಅಂದ. ಇನ್ನೊಬ್ಬ ಅಂದ, ಅದೇನ್ ವಿಷ ಬಿಳ್ಳಿ ಅಂತ ಹಿಡ್ಕೊಯ್ತ, ಅದು ಅದ್ರ ಪಾಡ್ಗ ಅದು ಹೋಯ್ತಿತ್ತಪ್ಪ, ಅದ್ರ ಆಹಾರ ಹತ್ತಿನ್ನೂ ಕೊಯ್ತಿತ್ತು, ಇವನಲ್ಲಿ ಕೂತ್ಕ ಊಟ ಮಾಡು ಅಂತ ಹೇಳಿತದು, ಅದ್ರ ಮೇಲೂ ಬರಿಬೇಡಿ ಅಂದ. ಹಂಗಾದ್ರೆ ಆ ಸತ್ತ ಸರ್ಪದ ಮೇಲೆ ಬರೆದು ಬಿಡಿ ಅಂದ ಒಬ್ಬ. ಇನ್ನೊಬ್ಬ ಅಂದ, ಹೆಂಗ ಬರೀತಿ, ಇವನ್ ಸಾಯಿಕ್ ಮೊದ್ಲೇ ಒಂದ್ ಗಂಟೆ ಅದೇ ಸತ್ತೋಗದೆ, ಮತ್ ಅದ್ರ ಮೇಲೆ ಯಾಕಯ್ಯ ಬರ್ದಿ? ಒಳ್ಳೆ ಕತೆ ಆಯ್ತಲ್ಲಪ್ಪ, ಯಾರ ಹೆಸರು ಬರೀ ಮೈದ್ನ ಕರ್ಮವ? ಮಹಾರಾಜ ಹೆಸರು ಬರೆಯಂಗಿಲ್ಲ, ಗರುಡ ಪಕ್ಷಿ ಹೆಸರಿಗೂ ಬರೆಯಂಗಿಲ್ಲ, ಸತ್ತ ಸರ್ಪದ ಹೆಸರಿಗೂ ಬರೆಯಂಗಿಲ್ಲ. ಯಮರಾಜ ಅಂದ, ಚಿತ್ರಗುಪ್ತ ಸುಮ್ನಲ್ಲಿ ಒಂದ್ ಮೂಲೆಯಲ್ಲಿ ಗುರ್ತಾಕಿ ಇಟ್ಟಿರು, ನಾನು ಹೇಳ್ತೀನಿ ಸ್ವಲ್ಪ ದಿನ ಆಗ್ಲಿ ಅಂದ. ಒಂದು ತಿಂಗಳೋ ಎರಡು ತಿಂಗಳೋ ಮೂರ್ ತಿಂಗಳು ಕಳೀತು. ಸಹಜವಾಗಿ ಜೀವನ ಸಾಗ್ತಾ ಇತ್ತು. ರಾಜ ಬೀದಿ, ಅರಮನೆ ರಾಜ ಬೀದಿ, ಅಲ್ಲಿ ಪಕ್ಕದಲ್ಲೊಬ್ಳು ಹೂವಿನ ಮಾರ್ಕೆಟ್, ಅಲ್ಲಿ ಹೂವಿನ ಅಂಗಡಿ ಇಟ್ಕೊಂಡಿದ್ಲು ಶಾಂತಮ್ಮ ಅಂತ ಅವಳ ಹೆಸರು. ಹೆಸರು ಶಾಂತಮ್ಮ, ಊರೊಂದ್ಗೆಲ್ಲ ಜಗಳ ಆಡೋಳು, ಬಾಯಿ ಬೊಂಬಾಯಿ, ಹೆಸರು ಮಾತ್ರ ಶಾಂತಮ್ಮ. ಕಂಡೋರ್ ಸುದ್ದಿ ಆಡ್ಕೋದೆ ಅವಳ ಕೆಲ್ಸ. ಯಾರೋ ಒಬ್ಬ ಪಾಪ ವಿದ್ವಾಂಸ ಹೋಯ್ತಿದ್ದಮ್ಮ, ತಾಯಿ ನಾನು ಮಹಾರಾಜರು ನೋಡ್ಬೇಕು, ಈಗ ಅವ್ರು ಅರಮನೆಯಲ್ಲಿ ಇರ್ತಾರ, ಅಂತಃಪುರದಲ್ಲಿ ಇರ್ತಾರ, ಎಲ್ಲಿರ್ತಾರೆ ಅಂತ ಕೇಳಿದ. ಅದಕ್ಕೆ ಇವಳಂದ್ಲು, ಅಪ್ಪ ಈಗ ನಾಲ್ಕು ಗಂಟೆ ಆಗ್ತಿದೆ, ಅವರು ಅಲ್ಲಿ ಅಂತಃಪುರದಲ್ಲಿ ಇರ್ತಾರ, ಹೋಗು ಈ ರೋಡಲ್ಲಿ ಹೋಗಿ ಬಲಕ್ ತಿರುಕೋ, ಅಲ್ಲಿ ಅದೇ ಅಂತಃಪುರ ಆಯ್ತು ಕಣವ ಅಂತ ಒಂದ್ ಹತ್ತು ಹೆಜ್ಜೆ ಮುಂದ್ಕೋದ. ಶಾಂತಮ್ಮ ಕೂಗುದ್ಲು, ಬಾಪ ಇಲ್ಲಿ ಏನ್ ಕೊಯ್ತಾ ಇದೀಯ ಅಂದ್ಲು. ಏನೋ ಅವ್ರ ಹತ್ರ ಮಾತಾಡ್ಬೇಕು. ಹ್ಮ್, ಮಾತಾರು ಆಡು, ಕಥೆನಾರು ಆಡು, ಅಷ್ಟ್ ಮಾಡ್ಬಿಟ್ಟು ಅಂಟ್ ಬಾ, ಅನಗಿನ ಉಂಡ್ಬಿಟ್ಟಿಯೇ, ಸರಿ ಇಲ್ಲ ನನ್ ಮಗ ಆಲೆ ವಿಷ ಹಾಕೊಬ್ಬನ್ ಸಾಯ್ಸವನೆ ಅಂದ್ಲ ಅವಳು. ಯಮ ಅಂದ, ಚಿತ್ರಗುಪ್ತ ಅವನ್ ಸತ್ಕರ್ಮ ಶಾಂತಮ್ಮನ ಹೆಸರು ಬರ್ದ್ಬಿಡು ಅಂದ ಅವನು. ಗೊತ್ತಿಲ್ದೆ ಮಾತಾಡಿದ್ಲಲ್ಲ, ಅವನು ಕೊಂದ ಕರ್ಮವನ್ನ ಗೊತ್ತಿಲ್ದೆ ಮಾತಾಡ್ಲಲ್ಲ ಬಾಯಿ ಬಿಟ್ಟು ಶಾಂತಮ್ಮ, ಅವಳ ಹೆಸ್ರಿಗೆ ಬರೀ, ಸಾವನ್ ಕರ್ಮ ಅವಳ ತಲೆ ಕಟ್ಟು ಅಂದ. ಅದಕ್ಕೆ ನಾವ್ ಯಾರ ಬಗ್ಗೆ ನಾರ ಮಾತಾಡ್ಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡ್ಬೇಕು.
ಅವ್ರು ಮಾಡಿದ ಕರ್ಮಕ್ಕೆ ನಾವು ಭಾಗಿಯಾಗ್ಬೇಕಾಗ್ತದೆ. ಅದಕ್ಕೆ ಗಾದೆ ಇಟ್ರು ನಮ್ಮ ಹಿರಿಯರು, ಮಾಡಿದವ್ರ ಪಾಪ ಆಡ್ದವ್ರ ಬಾಯಿಗೆ ಅಂತ. ಆದ್ರಿಂದ ಜ್ಞಾನವಂತರಾಗೋಣ. ಹಿತವಿರಲಿ ಮಾತು, ಮಿತವಿರಲಿ, ಶುಚಿಯಾಗಿರ್ಲಿ ಮಾತು, ಮನೆ ಮುರಿಯದಂತಿರಲಿ ಮಾತು, ಮತ್ತೊಬ್ಬರ ಮನ ನೋಯಿಸದಂತಿರಲಿ, ಮಾತಿನಿಂದ ಗ್ರಾಮದ ಸಾಮರಸ್ಯ ಹಾಳಾಗದಂತಿರಲಿ, ನನ್ನ ಕಟು ಮಾತು ನಾಲ್ವರ ದುಃಖಕ್ಕೆ ಕಾರಣವಾಗದಿರಲಿ. ಬಸವಣ್ಣವ್ರು ಹೇಳಿದಾಗೆ ನುಡಿದರೆ ಮುತ್ತಿನ ಹಾರವಾಗಲಿ, ನುಡಿದರೆ ಮಾಣಿಕ್ಯ ದೀಪ್ತಿಯಂತಿರಲಿ, ನುಡಿದರೆ ಸ್ಫಟಿಕದ ಸಲಾಕೆಯಂತಾಗಲಿ, ನುಡಿದರೆ ಲಿಂಗ ಮೆಚ್ಚಿ ಅಹುದೌದೆನ್ನಲಿ, ಮೆಚ್ಚುವನು ನಮ್ಮ ಕೂಡಲ ಸಂಗಮ ದೇವ.